ಜನಸ್ನೇಹಿ ಉಪ ವಲಯಾರಣ್ಯಾಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ದಾಂಡೇಲಿ ತಾಲೂಕಿನ ಕೇಗದಾಳದಲ್ಲಿ ಪರಿಸರ ಅಭಿವೃದ್ಧಿ ಸಮಿತಿಯಿಂದ ಗೌರವ ಸನ್ಮಾನದೊಂದಿಗೆ ಬೀಳ್ಕೊಡುಗೆ. ಅಧಿಕಾರಿಗಳು ಜನಸ್ನೇಹಿಯಾದಾಗ ಮಾತ್ರ ಕೆಲಸ ಕಾರ್ಯಗಳು ಸುಲಲಿತವಾಗಿ ನಡೆಯಲು ಸಾಧ್ಯ. ಈ ನಿಟ್ಟಿನಲ್ಲಿ ಜನಪರ ಕಾಳಜಿ ಮತ್ತು ಜನಸ್ನೇಹಿ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡು ಗ್ರಾಮಸ್ಥರ ಪ್ರೀತಿಗೆ ಪಾತ್ರರಾಗುವುದರ ಜೊತೆಯಲ್ಲಿ ಕಳೆದ ಕೆಲವು ವರ್ಷಗಳಿಂದ ಅನುಪಮ ಸೇವೆಯನ್ನು ಸಲ್ಲಿಸಿ ಇದೀಗ ವರ್ಗಾವಣೆಗೊಂಡ ಉಪ ವಲಯಾರಣ್ಯಾಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ದಾಂಡೇಲಿ ತಾಲೂಕಿನ ಕೇಗದಾಳದಲ್ಲಿ ಪರಿಸರ ಅಭಿವೃದ್ಧಿ ಸಮಿತಿ ಮತ್ತು ಗ್ರಾಮಸ್ಥರು ಗೌರವ ಸನ್ಮಾನದೊಂದಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿದ್ದರು. ಕಳೆದ ಕೆಲವು ವರ್ಷಗಳಿಂದ ಕೇಗದಾಳ ವ್ಯಾಪ್ತಿಯಲ್ಲಿ ಉಪ ವಲಯಾರಣ್ಯಾಧಿಕಾರಿಯಾಗಿ ಅತ್ಯುತ್ತಮವಾಗಿ ಸೇವೆಗೈದ ಎಂಎಚ್ ಬುಕಿಟ್ಗಾರ್ ಹಾಗೂ ಜನಪರ ಕಾಳಜಿಯ ಗಸ್ತು ಅರಣ್ಯ ಪಾಲಕರುಗಳಾದ ಎ ಬಿ ಕುಂಬಾರ್ ಮತ್ತು ಅಲಿಮುದ್ದೀನ್ ಇವರಿಗೆ ಕೇಗದಾಳದ ಪರಿಸರ ಅಭಿವೃದ್ಧಿ ಸಮಿತಿ ವತಿಯಿಂದ ಗೌರವ ಸನ್ಮಾನವನ್ನು ಮಾಡಲಾಯಿತು. ಅದೇ ರೀತಿ ಕೇಗದಾಳ ಗ್ರಾಮಕ್ಕೆ ನೂತನವಾಗಿ ಉಪ ವಲಯಾರಣ್ಯಾಧಿಕಾರಿಯಾಗಿ ನಿಯೋಜಿತರಾದ ಫಕೀರೇಶ್ ಅವರಿಗೆ ಗೌರವ ಸನ್ಮಾನದೊಂದಿಗೆ ಊರಿಗೆ ಸ್ವಾಗತಿಸಲಾಯಿತು. ಸನ್ಮಾನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದ ಎಂಎಚ್ ಬುಕಿಟ್ಗಾರ್, ಎಬಿ ಕುಂಬಾರ್ ಮತ್ತು ಅಲಿಮುದ್ದೀನ್ ಅವರು, ಕೇಗದಾಳ ಗ್ರಾಮಸ್ಥರು ನೀಡಿದ ಪ್ರೀತಿ, ಗ್ರಾಮಸ್ಥರ ಆತ್ಮೀಯ ನಡವಳಿಕೆ ನಮಗೆ ಇಲ್ಲಿ ಅತ್ಯುತ್ತಮವಾಗಿ ಸೇವೆಯನ್ನು ಸಲ್ಲಿಸಲು ಸಹಕಾರಿಯಾಯಿತು. ನಮ್ಮ ಸೇವಾ ಅವಧಿಯಲ್ಲಿ ಯಾರಿಗಾದರೂ ನೋವಾಗಿದ್ದಲ್ಲಿ ಅದನ್ನು ಯಾರೂ ಕೂಡ ವೈಯಕ್ತಿಕವೆಂದು ಭಾವಿಸದೆ ಕರ್ತವ್ಯದ ದೃಷ್ಟಿಯಿಂದ ಎನ್ನುವುದನ್ನು ಅರಿತು ಸಹಕರಿಸಿರುವುದನ್ನು ಸದಾ ಸ್ಮರಿಸಿಕೊಳ್ಳುತ್ತಿದ್ದೇವೆ. ಮಾತೃ ವಾತ್ಸಲ್ಯದಿಂದ ಕೇಗದಾಳದ ಗ್ರಾಮಸ್ಥರು ಪ್ರೀತಿ ತೋರಿದ್ದಾರೆ. ಇಲ್ಲಿಯ ಜನತೆಯ ಪ್ರೀತಿ ವಾತ್ಸಲ್ಯ ನಮಗೆ ಸದಾ ಪ್ರೇರಣಾದಾಯಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಗಸ್ತು ಅರಣ್ಯ ಪಾಲಕರಾದ ಚೆನ್ನಪ್ಪ, ಕುಮಾರ್, ಉಮೇಶ್, ರಾಜಶೇಖರ್ ಹಾಗೂ ಬೌತಿಸ್ ಮತ್ತು ಡಬ್ಲ್ಯೂಆರ್ಸಿಎಸ್ ಸಂಸ್ಥೆಯ ಪ್ರಜ್ವಲ್ ಮತ್ತು ಪರಿಸರ ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪರಿಸರ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಮಾನ್ವೆಲ್ ಸೋಜಾ ಅವರು ಸರ್ವರನ್ನು ಸ್ವಾಗತಿಸಿ ವಂದಿಸಿದರು.